ರಾಹುಲ್ ಗಾಂಧಿ ಅವರು ಲೋಕಸಭಾ ಕಲಾಪದ ವೇಳೆ ನೀಡಿರುವ ಹಿಂದೂ ವಿರೋಧಿ ಹೇಳಿಕೆಯನ್ನು ಖಂಡಿಸಿ ಸೋಮವಾರ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ವತಿಯಿಂದ ಧಾರಾಕಾರ ಮಳೆಯನ್ನು ಲೆಕ್ಕಿಸದೆ ಬೃಹತ್ ಪ್ರತಿಭಟನೆ ನಡೆಯಿತು.
ಈ ದೇಶ ಹಿಂದೂಗಳು ಮತ್ತು ಅವರ ಭಾವನೆ ಹಾಗೂ ಈ ದೇಶದ ಮಣ್ಣಿನ ವಿರುದ್ಧ ರಾಹುಲ್ ಗಾಂಧಿ ಹೇಳಿಕೆ ನೀಡಿದ್ದಾರೆ. ಇದರಿಂದ ಅವರ ಮಾನಸಿಕ ದಾರಿದ್ರ್ಯ ವ್ಯಕ್ತವಾಗಿದೆ. ಪದೇ ಪದೇ ಹಿಂದೂ ವಿರೋಧಿ ಹೇಳಿಕೆ ನೀಡುತ್ತಾ ಬಂದಿರುವ ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ಹಿಂದೂಗಳು ದ್ವೇಷಿಗಳು, ಹಿಂಸೆ ಮಾಡುವವರು, ಅಸಹಿಷ್ಣುಗಳು, ಸುಳ್ಳರು ಎಂಬಿತ್ಯಾದಿಯಾಗಿ ಆರೋಪಿಸಿದಾಗಲೇ ಅವರ ಮನಸ್ಸಿನ ಇಂಗಿತ ಜಗಜ್ಜಾಹೀರಾಗಿದೆ. ಸಂಸತ್ತಿನಲ್ಲಿ ದೇಶ ಒಡೆಯುವ ಮಾತನಾಡುತ್ತಿದ್ದಾರೆ. ರಾಜ್ಯ ಕಾಂಗ್ರೆಸ್ಸಿಗರು ರಾಹುಲ್ ಸಾಥ್ ನೀಡಿದರೆ ರಾಹುಲ್ ಗಾಂಧಿ ಮಾತ್ರ ಇನ್ಯಾರನ್ನೋ ಮೆಚ್ಚಿಸಲು ಹೊರಟಂತಿದೆ. ಅವರು ದೇಶವನ್ನೇ ಗೆದ್ದವರಂತೆ ಸಂಸತ್ತಿನಲ್ಲಿ ಮತ್ತು ಸಂಸತ್ತಿನ ಹೊರಗಡೆ ಮಾತನಾಡುತ್ತಿದ್ದಾರೆ ಎಂದು ದಕ್ಷಿಣ ಕನ್ನಡ ಲೋಕಸಭಾ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಟೀಕಿಸಿದರು. ರಾಹುಲ್ ಗಾಂಧಿ ಅವರು ಲೋಕಸಭಾ ಕಲಾಪದ ವೇಳೆ ನೀಡಿರುವ ಹಿಂದೂ ವಿರೋಧಿ ಹೇಳಿಕೆ ಖಂಡಿಸಿ ಜುಲೈ 8ರಂದು ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾವು ಕಾವೂರು ಜಂಕ್ಷನ್ನಲ್ಲಿ ಸುರಿಯುತ್ತಿದ್ದ ಧಾರಾಕಾರ ಮಳೆಯನ್ನೂ ಲೆಕ್ಕಿಸದೆ ಆಯೋಜಿಸಿದ ಬೃಹತ್ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಭಾವನೆಗಳು ಮತ್ತೆ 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 ವ್ಯಕ್ತ ಆಗ್ತಾನೆ ಹೋಗ್ತಾ ಇದೆ. ಇವತ್ತು ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ ಸಂಸತ್ತಿನ ಒಳಗೆ ಕೂಡ ಹಿಂದೂ ವಿರೋಧಿ ಭಾವನೆಯನ್ನು ವ್ಯಕ್ತ ಮಾಡಿಸಲಿಕ್ಕೆ ನೋಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಮೊದಲನೇ ಬಾರಿಗೆ ಏನೋ ಕಷ್ಟಪಟ್ಟು ವಿರೋಧ ಪಕ್ಷದ ನಾಯಕರಾದಂತಹ ಸಂದರ್ಭದಲ್ಲಿ ಏನೋ ನಾಲ್ಕು ಒಳ್ಳೆ ಮಾತನಾಡ್ತಾರೆ ಅಂತ ನಾವೆಲ್ಲ ಆಲೋಚನೆಯನ್ನು ಮಾಡಿದ್ರೆ ಅವರು ಮೊದಲಿಗೆ ಪ್ರಾರಂಭ ಮಾಡಿದ್ದು ಹಿಂದೂ ಅಂತ ಕರೆಸ್ಕೊಳ್ಳುವವರು ದ್ವೇಷವನ್ನ ಮಾಡ್ತಾರೆ, ಹಿಂದೂ ಅಂತ ಕರೆಸ್ಕೊಳ್ಳುವವರು ಹಿಂಸೆಯನ್ನ ಮಾಡ್ತಾರೆ, ಹಿಂದೂ ಅಂತ ಕರೆಸ್ಕೊಳ್ಳುವವರು ಅಸಹಿಷ್ಣುಗಳು, ಹಿಂದೂ ಅಂತ ಕರೆಸ್ಕೊಳ್ಳೋರು ಸುಳ್ಳನ್ನ ಮಾತನಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಒಳಗಿನ ಭಾವನೆ ಹೊರಗೆ ಬರುವಂತದ್ದು. ಪ್ರಾಯಶಃ ಈಗ ನನಗೆ ಅರ್ಥ ಆಗ್ತಾ ಇದೆ DK Suresh ಅವರು ಯಾಕೆ ಸಂಸತ್ತಿನ ಹೊರಗಡೆ ನಿಂತು ಈ ದೇಶವನ್ನ ಎರಡು ಮಾಡಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ ಅಂತ. ಪ್ರಾಯಶಃ ಈಗ ಅರ್ಥ ಆಗ್ತಾ ಇದೆ ಸಿದ್ದರಾಮಯ್ಯನವರು ಯಾಕೆ ಈ ರೀತಿಯ ನೀತಿಯನ್ನ ಕಳೆದ ಸಲ 5 ವರ್ಷ ಇರುವಾಗ ಮಾಡಿದ್ರು, ಈಗ ಮತ್ತೆ ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅರ್ಥ ಆಗ್ತಾ ಇದೆ. ಪ್ರಾಯಶಃ ಈಗ ನಮಗೆ ಅರ್ಥ ಆಗ್ತಾ ಇದೆ ಈ ಜಿಲ್ಲೆಯಲ್ಲಿ ರಮನಾಥ್ ರೈಗಳು, ಖಾದರ್, ಕಾಂಗ್ರೆಸ್ನ ಎಲ್ಲ ನಾಯಕರು ಯಾಕೆ ಈ ರೀತಿ ವರ್ತಿಸ್ತಾ ಇದ್ದಾರೆ ಅನ್ನುವಂಥದ್ದು ರಾಹುಲ್ ಗಾಂಧಿಯ ಈ ನಡವಳಿಕೆಯಿಂದ, ಈ ಮಾತಿನಿಂದ ಅರ್ಥ ಆಗ್ತಾ ಇದ್ದಾರೆ.
ಮಂಗಳೂರು ನಗರ ಉತ್ತರ ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಮಾತನಾಡಿ, ಹಿಂದೂಗಳ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡುವ ಅವನೊಬ್ಬ ಹುಚ್ಚ. ಏನು ಮಾತನಾಡಿದರೂ ಹಿಂದೂಗಳು ಕೇಳುತ್ತಾರೆ ಎಂಬ ಹುಚ್ಚು ಮನಸ್ಸಿನ ರಾಹುಲ್ ಗಾಂಧಿ ಹಿಂದುತ್ವ ಮತ್ತು ಹಿಂದೂಗಳಲ್ಲಿ ಒಡಕಿಗೆ ಪ್ರಯತ್ನಿಸುತ್ತಿದ್ದಾನೆ. ಲೋಕಸಭೆಯಲ್ಲಿ ಹಿಂದೂಗಳ ವಿರುದ್ಧ ಮಾತನಾಡುತ್ತಿರುವ ಆತನ ಕೆನ್ನೆಗೆ ನಾಲ್ಕು ಬಾರಿಸಿದರೂ ಕಡಿಮೆಯೇ ಎಂದು ಕಟುವಾಗಿ ನುಡಿದರು.
ಉಸಿರೆತ್ತುವುದಿಲ್ಲ, ಉತ್ತರ ಕೊಡಿ, ಅಟ್ಲೀಸ್ಟ್ ಉತ್ತರವನ್ನಾದ್ರೂ ಕೊಡಿ. ಹೌದು, ಹೇಳಿದ್ದು ಹೌದು, ಅವ್ರ ಮೇಲೆ ಆಕ್ಷನ್ ಅನ್ನ ತೆಗಿತೇವೆ ಅನ್ನುವಂತ ಮಾತನಾಡಿದ್ರು ಆಡಿ. ಆ ಮಾತನಾಡುವ ಶಕ್ತಿ ನಿಮ್ಮ ಹತ್ರ ಇಲ್ಲ. ಈಗ ನೀವು ಅಸೆಂಬ್ಲಿಯನ್ನು ಬಿಟ್ಟು ಪಾರ್ಲಿಮೆಂಟಿಗೆ ಹೋಗಿ ಅಲ್ಲ ಸಲ್ಲದ ಮಾತುಗಳನ್ನು ಆಡಿದ್ರು. ನಾನು ನೋಡಿದೆ ರಾಹುಲ್ ಗಾಂಧಿ ಮಹಾಶಿವನ ಫೋಟೋವನ್ನು ಹಿಡ್ಕೊಂಡು ನಿಂತಿದ್ದ. ಏನೋ ಒಂದು ಬಾಯಿ ಬಂದಾಗ ಎಕ್ಸ್ಪ್ಲನೇಷನ್ ಕೊಡ್ತಾನೆ. ತ್ರಿಶೂಲ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಇದೆ, ಹಾಗಾಗಿ ರೈಟ್ ಹ್ಯಾಂಡ್ ಇಂದ ಲೆಫ್ಟ್ ಹ್ಯಾಂಡ್ ಅಲ್ಲಿ ತ್ರಿಶೂಲ ಸಿಕ್ಕುದಿಲ್ಲ, ಹಾಗಾಗಿ ಈಶ್ವರ ಶಾಂತಿ ಪ್ರಿಯ ಅಂತ. ಈ ಹುಚ್ಚನಿಗೆ ಗೊತ್ತಿಲ್ಲ, ಮೂರನೇ ಕಣ್ಣನ್ನು ಬಿಟ್ರೆ ಸುಟ್ಟು ಬೂದಿ ಆಗ್ತಾನೆ ಅನ್ನುವಂತ ವಿಷಯ ಇವನಿಗೆ ಗೊತ್ತಿಲ್ಲ. ಇವ ಬಾಯಿ ಬಂದಾಗೆ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಹಿಂದೊಮ್ಮೆ ಕೇಸರಿ ಹಿಂದೂಗಳೆಂಬ ಹೇಳಿಕೆ ನೀಡಿದ್ದ ಈತ ಪ್ರತಿ ಬಾರಿಯೂ ಹಿಂದೂಗಳ ವಿರುದ್ಧ ಸಮರ ಸಾರುವ ಮಾತನ್ನಾಡಲು ಧೈರ್ಯ ತೋರಿಸುತ್ತಿದ್ದಾನೆ. ಹಿಂದೂ ಧರ್ಮಕ್ಕೆ ಧಕ್ಕೆಯಾಗಿರುವ ಪ್ರಸಕ್ತ ಸಂದರ್ಭದಲ್ಲಿ ಪೇಜಾವರ ಸ್ವಾಮೀಜಿಯವರು ಮಾತನಾಡಿದರೆ ಸ್ವಾಮೀಜಿಯವರು ರಾಜಕೀಯದಲ್ಲಿ ಮೂಗು ತೂರಿಸುವಂತಿಲ್ಲ ಎಂದು ಕಾಂಗ್ರೆಸ್ ನಾಯಕರು ಹೇಳುತ್ತಿದ್ದಾರೆ. ಹಾಗಾದರೆ ರಾಹುಲ್ ಗಾಂಧಿ ಧರ್ಮದ ವಿಷಯದಲ್ಲಿ ಮೂಗು ತೂರಿಸಬಹುದೇ? ವೋಟ್ ಬ್ಯಾಂಕ್ ರಾಜಕೀಯ ನಡೆಸುತ್ತಿರುವ ರಾಹುಲ್ಗೆ ಈ ದೇಶದ ಬಹುಸಂಖ್ಯಾತ ಹಿಂದೂಗಳು ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಗುಡುಗಿದರು.
ಯಾವ ರೀತಿ ಶಾಂತಿಯನ್ನ ಕಾಪಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರಿಗೆಲ್ಲ ಧೈರ್ಯ ಬಂದಿದೆ. ಹಿಂದೂಗಳು ಅಶಾಂತಿ ಅಶಾಂತಿ ಅಶಾಂತಿಯ ಶಬ್ದದೊಂದಿಗೆ ಅವರನ್ನ ಹೋಲಿಕೆ ಮಾಡಿ ಮಾತಾಡ್ಲಿಕ್ಕೆ. ಒಂದು ವೇಳೆ ಅಶಾಂತಿ ಮಾಡುವಂತ ವ್ಯಕ್ತಿಗಳಾಗಿದ್ರೆ ಇವನು ಮನೆ ಮುಂದೆ ನಿಂತ್ಕೊಂಡು ತನ್ಸೆ ಸರ್ ತನ್ಸೆ ಜುದ ಅನ್ನುವಂತ ಮಾತನ್ನು ಸಹ ನಾವು ಸಹ ಹೇಳ್ತಾ ಇದ್ವಿ. ಯಾರೇ ಒಬ್ಬ ವ್ಯಕ್ತಿ ಇಷ್ಟು ತನಕ ಹಿಂದೂ ಹೇಳಲಿಲ್ಲ. ನಮ್ಮ ನಾಯಕಿ ನೂಪುರ್ ಶರ್ಮಾ, ನಾವೆಲ್ಲ ಬಹುಸಂಖ್ಯಾತ ಇರುವಂತ ಒಂದು ದೇಶದಲ್ಲಿ ಒಂದು ಹಿಂದೂ ನಾಯಕಿ ಫುಲ್ ಸೆಕ್ಯೂರಿಟಿ ಇಲ್ಲದೆ ಅವನ ಮನೆಯಿಂದ ಕಾಲಿಡ್ಲಿಕ್ಕೆ ಆಗ್ತಾ ಇಲ್ಲ ಅವಳಿಗೆ. ಅವಳ ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸೆಕ್ಯೂರಿಟಿಯನ್ನೇ ತೆಗೆದುಕೊಂಡೆ ಅವನು ಮಾರ್ಕೆಟ್ಗೆ ಹೋಗುದಾದ್ರೂ ಸಹ ಸೆಕ್ಯೂರಿಟಿನೇ ತೆಗೆದುಕೊಂಡು ಹೋಗ್ಬೇಕಾದಂತ ಅವಶ್ಯಕತೆ ಬಂದಿದೆ. ಹಿಂದೂ ಅಶಾಂತಿ ಮಾಡುವಂತ ವ್ಯಕ್ತಿಯ, ಹಿಂದೂ ಅಶಾಂತಿ ಮಾಡುವನಂತ ಆದ್ರೆ ನಮಗೆ ಯಾಕೆ ಈ ರೀತಿ ಭಯ ಭೀತಿಯ ವಾತಾವರಣವನ್ನ ಹಿಂದೂಗಳ ಮೇಲೆ ಮಾಡ್ತಾ ಇದ್ದಾರೆ?
ಇನ್ನು ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಅಧ್ಯಕ್ಷ ನಂದನ್ ಮಲ್ಯ ಅವರು ರಾಹುಲ್ ಗಾಂಧಿಯ ಹಿಂದೂ ವಿರೋಧಿ ಹೇಳಿಕೆಯನ್ನ ಕಟುವಾಗಿ ಖಂಡಿಸಿದ್ದಾರೆ.
ಹಿಂದೂಗಳಂತ ಹೇಳಿದ್ರೆ ಹಿಂಸೆ ಮಾಡುವವರಂತ ಹೇಳಿ ಇಡೀ ಹಿಂದೂ ಸಮಾಜಕ್ಕೆ ಅವಮಾನ ಮಾಡುವ ರೀತಿಯಲ್ಲಿ ಇವರು ಮಾತನಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಮೊದಲು ಅವರ ಧರ್ಮ ಯಾವುದಂತ ಅವರು ಸ್ಪಷ್ಟಪಡಿಸಬೇಕಾಗಿದೆ. ಅವರು ಮುಸಲ್ಮಾನ ಧರ್ಮಕ್ಕೆ ಸೇರಿದವರ, ಕ್ರೈಸ್ತ ಧರ್ಮಕ್ಕೆ ಸೇರಿದವರ, ಪಾರ್ಸಿ ಧರ್ಮಕ್ಕೆ ಸೇರಿದವರ, ಇಲ್ಲ ಹಿಂದೂ ಧರ್ಮಕ್ಕೆ ಸೇರಿದವರ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಮೊದಲು ಸ್ಪಷ್ಟಪಡಿಸಬೇಕಾಗಿದೆ. 99 ಸೀಟುಗಳನ್ನು ಗೆದ್ದಂತ ಕಾಂಗ್ರೆಸ್ ಪಾರ್ಟಿ ಇವತ್ತು ಈ ರೀತಿ ಹಿಂದೂ ವಿರೋಧಿ ಧೋರಣೆಯನ್ನು ತೋರಿಸುತ್ತಾರೆ ಅಂತ ಹೇಳಿದ್ರೆ, ಇಲ್ಲಾದ್ರೂ ಇವರು ಅಧಿಕಾರಕ್ಕೆ ಬಂದ್ರೆ ಇಡೀ ದೇಶವನ್ನು ಇಸ್ಲಾಮೀಕರಣ ಮಾಡ್ತದಂತ ಹೇಳುವುದನ್ನ ಹಿಂದೂ ಸಮಾಜ ಇವತ್ತು ಅರಿತುಕೊಳ್ಬೇಕಾಗಿದೆ.
ಶಾಸಕ ವೇದವ್ಯಾಸ್ ಕಾಮತ್ ಈ ಸಂದರ್ಭದಲ್ಲಿ ಮಾತನಾಡುತ್ತಾ, ಗಾಂಧೀಜಿ ಎಂಬ ಉಪನಾಮಕ್ಕೆ ಮಸಿ ಬಳಿಯುತ್ತಿರುವ ರಾಹುಲ್ ಗಾಂಧಿಯವರ ಆರಂಭ ಶೂರತ್ವ ಬಿಜೆಪಿಗೆ ಗೊತ್ತಾಗಿದೆ. ಹಿಂದೂಗಳ ಬಗ್ಗೆ ಮಾತನಾಡುವ ನೈತಿಕತೆ ನಿಮ್ಮ ಗಾಂಧಿ ಕುಟುಂಬಕ್ಕಿಲ್ಲ ಎಂದು ಹೇಳಿದರು.
ಇಲ್ಲಿ ತುಳುವಲ್ಲಿ ಒಂದು ವಿಶೇಷವಾದಂತ ಮಾತಿದೆ. ಏನು ಅಂತ ಕೇಳಿದ್ರೆ, ನಕ್ಕುರನ್ನು ಏತ್ ಉದ್ದ ಮಲ್ಪರೆ ಪೋಂಡಲ ನಕ್ಕುರು ನಕ್ಕುರೆ. ರಾಹುಲ್ ಗಾಂಧಿ ಅವರನ್ನ ಎಷ್ಟೇ ಕಾಂಗ್ರೆಸ್ನವರು ಏನು ಪ್ರಯತ್ನ ಮಾಡಿದ್ರು ಕೂಡ ಅವರನ್ನ ಯಾವ ರೀತಿಯಲ್ಲಿ ಸರಿ ಮಾಡುವಂತ ಪ್ರಯತ್ನ ಆಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಒಂದು ರೀತಿಯ ರಾಹುಲ್ ಗಾಂಧಿಯ ಮಾನಸಿಕತೆ, ಕಾಂಗ್ರೆಸ್ನವರು ಎಷ್ಟೇ ಟ್ರೈನಿಂಗ್ ಕೊಟ್ಟರು ಕೂಡ ಏನು ಮಾಡಿದ್ರು ಕೂಡ ಅವರ ವಿಚಾರ ಇವತ್ತು ಸ್ಪಷ್ಟವಾದ ಮನಸ್ಪೂರ್ವಕವಾಗಿ ಬಂದಂತ ಮಾತುಗಳಿಂದ ಗೊತ್ತಾಗ್ತದೆ. ಇವತ್ತು ಕಾಂಗ್ರೆಸ್ನ ನಾಯಕರು ಬಹಳಷ್ಟು ಕಡೆಗಳಲ್ಲಿ ಹಿಂದೂಗಳು ಮಾತಾಡದ ಪರಿಸ್ಥಿತಿಗಳಲ್ಲಿದ್ದಾರೆ. ಇವತ್ತು ಇತ್ತೀಚಿನ ದಿನಗಳಲ್ಲಿ ಆದಂತ ಘಟನೆ, ಕಾಂಗ್ರೆಸ್ನ ಶಾಸಕರು ಡಿಜೆಹಳ್ಳಿ ಕೆಜೆಹಳ್ಳಿಯಲ್ಲಿ ಯಾವ ರೀತಿ ಪರಿಸ್ಥಿತಿಯನ್ನ ಅನುಭವಿಸಬೇಕಾಯಿತು. ಡಿಜೆಹಳ್ಳಿಯಲ್ಲಿ ಕೆಜೆಹಳ್ಳಿಯಲ್ಲಿ ಕಾಂಗ್ರೆಸ್ನ ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿಯವರ ಮನೆ ನುಗ್ಗಿ ಹೊಡೆಯುವಂತಹ ಪರಿಸ್ಥಿತಿ ವಾತಾವರಣ ಆದಾಗಲೂ ನಿಮ್ಗೆ ಬುದ್ಧಿ ಬರಲ್ಲ. ಎಲ್ಲ ಒಂದು ಕಡೆ ಆ ಪಕ್ಷದ ನಾಯಕರು ನಮ್ಗೆ ಟಿಕೆಟ್ ಅನ್ನ ನೀಡಿದ್ದಾರೆ, ಎಲ್ಲ ಒಂದು ಅವರ ಓಟ್ ಬೇಕು ಅಂತೇಳಿ ನಮ್ಮ ಮನೆಯ ಮಕ್ಕಳನ್ನ ಕೂಡ ಅವರು ಹೊತ್ತೊಯ್ದು ಕೊಂದೊಯ್ದು ಕೊಂಡೊಯ್ದು ಕೂಡ ನೀವು ಕಾಂಗ್ರೆಸ್ನ ನಾಯಕರು ಮಾತಾಡಲ್ಲ. ನಾಚಿಕೆ ಆಗಬೇಕು ನಿಮ್ಗೆ, ಇಂಥ ರಾಜಕೀಯ ವ್ಯವಸ್ಥೆಗೆ ನಾಚಿಕೆ ಆಗಬೇಕು. ನೋಡುವ ಎಲ್ಲ ಒಂದು ಕಡೆ ಯಾವುದೇ ಒಂದು ವ್ಯಕ್ತಿ ಮುಸಲ್ಮಾನರ ಬಗ್ಗೆ ಮಾತಾಡ್ಲಿ, ಸಮಾಜವಾದಿ ಪಕ್ಷದಲ್ಲಿರುವಂತಹ ಮುಸಲ್ಮಾನ ಹೇಳ್ತಾನೆ, ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಮುಸಲ್ಮಾನ ಹೇಳ್ತಾನೆ, ಕಮ್ಯುನಿಸ್ಟ್ ಪಕ್ಷದಲ್ಲಿರುವಂತಹ ಮುಸಲ್ಮಾನ ಹೇಳ್ತಾನೆ. ಮುಸಲ್ಮಾನ ಅಂತ ಹೇಳುವಾಗ ಎಲ್ಲ ಪಕ್ಷದವರು ಎದ್ದು ಎಳೆದು ಹೋರಾಟವನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಹಿಂದೂ ಅಂತ ಹೇಳುವಾಗ ನಾವು ಭಾರತೀಯ ಜನತಾ ಪಾರ್ಟಿಯವರು, ನಮ್ಮ ಪರಿವಾರದವರು ಮಾತ್ರ ಹೋರಾಟ ಮಾಡುವಂತಹ ಪರಿಸ್ಥಿತಿ ಇವತ್ತು ನಾವು ಕಾಣ್ತಾ ಇದ್ದೇವೆ.
ಪ್ರತಿಭಟನಾ ಸಭೆಯಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲ, ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಕಿಶೋರ್ ಬೊಟ್ಯಾಡಿ, ಪ್ರೇಮಾನಂದ ಶೆಟ್ಟಿ, ಯತೀಶ್ ಆಳ್ವ, ಯುವ ಮೋರ್ಚಾದ ಉಪಾಧ್ಯಕ್ಷ ಭರತ್ ರಾಜ್ ಕೃಷ್ಣಾಪುರ, ಮಂಗಳೂರು ಬಿಜೆಪಿ ಉತ್ತರ ಮಂಡಲ ಅಧ್ಯಕ್ಷ ರಾಜೇಶ್ ಕೊಟ್ಟಾರಿ, ಮಂಗಳೂರು ನಗರ ಪಾಲಿಕೆ ಕಾರ್ಪೊರೇಟರ್ಗಳು, ಮಹಿಳಾ ಮೋರ್ಚಾ ಹಾಗೂ ಪಕ್ಷದ ವಿವಿಧ ಘಟಕಗಳ ಪದಾಧಿಕಾರಿಗಳು, ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.